ಜನ್ಮ ಕೊರುದುಲ ಮಾಯವಾದಳೆ. ಆ ಆ ಆ ಸಣ್ಣ ತೋಡು ಪೊಣ್ಣು ಬಾಲೆಗೆ ಜನ್ಮ ಕೊರುದುಲ ಮಾಯವಾದಳೆ. ಜನ್ಮ ಕೊರುದುಲ ಮಾಯವಾದಳೆ. ಕಿನ್ಯ ಬಾಲೆನಿಸ ಮುಕ್ಕಳದಿರೆ ಕೊರಿಯಳತ್ತ. ಕಿನ್ಯ ಬಾಲೆ ಮುಕ್ಕಳದಿರೆ ಕೊರಿಯಳತ್ತ. ಸಣ್ಣ ತೋಡು ಪೊಣ್ಣು ಬಾಲೆಗೆ ಜನ್ಮ ಕೊಡುವ ಮಾಯವಾದಳೆ. ಆ ಆ
ಜೀವನ ಪಂಪುಣವು ಪರಪ್ಪು ನೀರಿನ ಲೆಕ್ಕ ಅಂತ್ಯ ಜೀವನವು ಎನ್ನುವು ಸಾಂಸಾರಿಕವಾದ ಪೂರಕವಾದ ಪೂರ್ಣತೆಯನ್ನು ಪಡೆತೇವಣ್ಣ ಅಂದದೇ ಅರ್ಥ ಮಾಡ್ತಂದೆ. ಪೊನ್ನು ಬಾಲೆ ತಾಂಕೊಂದುಲ್ಲೆ ಯಾನು ಪಡೇನವ ಅತ್ತ ಎಂಕ್ ಪುಟ್ಟಿನವ ಒಂದು ಕೆತಿರಿ ಪಡೇನ ಬಾಲೆ ಬಾಳೆದ ಬಗ್ಗೆ ತೀರ್ಮಾನ ಮಲ್ತು ಉಡಲ ಬಿಚ್ಚು
ಹ್ಮ್
ಎಂತ ಪಡವಂಡೆ ಆ ಬಾಲೆ ಸಾಮಾನ್ಯದ ವಸ್ತು
ಹ್ಮ್
ತುಳುನಾಡೋರ್ ಮೇಲೆ ಪುದರ ಪಡೆಯಂತೆ ಸತ್ಯದ ಸಿರಿ
ಹ್ಮ್
ಹಾಲು ಪುಟ್ಟಿನೆಲ್ಲ ಅಂಚೆ ಆಯಮನ್ನಾಯ ನಿರ್ಮಣ ಮೇಲೆ ಸತ್ಯನಾಪುರ ಅಜ್ಜೆ ಜೀವನದ ಪೂರ್ಣತೆಯನ್ನು ಪಡೆಯ ಒಂಜಿ ಬರ್ತದ ಜೀವನವನ್ನು ಆಂಡ ಕಡೆ ಕಾಡಕ ಸಂತಾನತಿ ಮಕ್ಕಳ ಕಣನೀರಿದ ಪೆರಸರು ಮಲ್ತೇವೆ.
ಬೋಡಿತ್ತಿನ ತೆತ್ತಿನಲೆ ಏತಿತ್ತನ್ನದಾನೆ ಪಣವು ಪದ್ದೆ ಇಲ್ಲಿ ಬದುಕಿ ಏತೇ ಇಪ್ಪಡು ಸಂತಾನ ಇಚ್ಛೆ ಆತ ಪದ್ದೆ ಪಣವು ಇತ್ತಂದ್ರೆ ಪುಣತ ಮಿತ್ತದ ಪದ್ಯದಲ್ಲಿ ಕಡೆ ಪುಣದ ಪುರಬಕ ಪದ್ಯ ಅಂತ ಬರಿದಿತ್ತು. ಆ ಪದ್ಯೆಗೆ ಬಿಲೆ ಬರ್ತದೆ. ಸಂತಾನ ಮನ್ಪುಣ ಪಣವ ಪದ್ಯ ಅವಧಿನ ಸಂತಾನದ ಪೂರ್ಣತೆಯನ್ನು ಪಡೆಯಲು ಸಾಧ್ಯ ಉಂಟು ಮನ್ಪುಣ ಜೋಕುಲಿಂಚನೆ ಪ್ರಾಯಕಂದ್ರೆ ಪೋಯಿನ ಪೊರ್ತುಗು ಆರೇ ಆರು ತಾಪಂಚ ಬ್ಯಾಲದ ಬೇಲದಲ್ಲಿ ಬನ್ನಿ ದಾರು ಪನ್ಪುಣ ಅಪ್ಪೇ ಈ ಸತ್ಯನ ಪೊರ್ತ ಅರಮನೆ ದಿನನಿತ್ಯಲ ದಾನ ಧರ್ಮ ನಡತೊಂದಿತ್ತು.
ಆ
ಆನ ಇಡಿಕೆಯನ್ನ ಕಾಲ ಕರಿಯೊಂದು ಬರಮುಂದು ಎಲ್ಲದ ಬಗ್ಗೆ ವಂಶದ ಕೊಡಿಯವರೇ ಹಿರಿಯಕ್ಲ ಗತಿದಾನೆ ಕರಿಬೋಯಿನಕಲೆ ಐಕಾತ್ರಯಾನೊಂದು ತೀರ್ಮಾನ ಬಂತು.
ಹ್ಮ್ ಹ್ಮ್
ಕೈ ಪೋದು ಕೈಲ ಕಡೆ ಆತಂದು, ಕಾರು ಪೋದು ಬಸಲದಂಟ ಆತಂದು, ಕೊಯ್ಯಗೆ ಪೋತನ ಬೇರು ಸುದಕ್ಕೆ ದಂಕತಿನ ಮರ ಎಂಕಿನ ಒಂಜಿ ಪುಣೆ ಪುಣವೇ ಬೊಡ್ಚಿಂದ ಆತಂದು.
ಆ ಆ
ಈ ಇಲ್ಲದ ದಾನ ಧರ್ಮಾದ ಮಲ್ಕೊಂಡು ಅನ್ಪಂದ ಆನೆ ಬಾಗಿಲ ವಾಡ್ದಿಲ್ಲ ಗುರು ಬಾಗಿಲ ಚಂಡಿಗೆ ಪುಣ್ಯರಿ ದಾನ ಮಲ್ಪುಳ ಬಂದು ಕಲ್ಲ ಕಲಿನ ಸರೆಕುಲು ಸರಕುಲು ಅಲ್ಲೇ ಕುರಿಯರು ಏಳದ ಯಮಗುಂಡನು ಸೇರಿದ ಕಂಕಣ ಕಪ್ಪೆಪ್ಪೆ
ಹ್ಮ್ ಆ
ಜತ್ತಿನ ಆರು ಕಣ್ಣೀರದೆ ಪೆರಸರು ಮಲ್ತೆ.
ಹ್ಮ್
ಅಂದ್ರೆ ಏರೇ ಅವಡು ಒಂಜಿ ಧರ್ಮನ ಸತ್ಯದ ನಡತಿರಂದನ ಧರ್ಮನ ಸತ್ಯ ಕಾಪಡೆ ಪಡ್ಬೇಕು. ಆರು ಜತ್ತಿನ ಕಣನೀರು ಆರು ನಮ್ಮೊಂದು ಬರ್ಪಂಚಿನ ಅಕ್ಲ ಆರಾಧ್ಯ ದೇವನಂಚಿನ ಲಂಕಲೋಕ ನಾಡಿದ ನಾಗಬೆಮ್ಮೆರ ಕಾರಮುದೆರಗು
ಆ
ಆ ಕಣ್ಣ ನೀರ ಬಣ್ಣ ಇರ ಪ್ರಪಾದ ಪ್ರಾಣವನ್ನು ಭಕ್ತರ ದೇವರು ಆರು ಬಣ್ಣಿನ ಬರ್ತದ ವಾರ್ಯ ಬಣ್ಣಿನಿ
ಆ ಆ
ನಿನ್ನ ಆದಿಮೂಲ ಆದಿ ಆಲಡೆ ಪಾರು ಪಡೆಯಬಹುದು ಅಡುಗೆ ಬೋಡು ಐದು ಪುನರುದ್ಧಾರ ತನ್ನ ಜೀರ್ಣೋದ್ಧಾರ ಮಕ್ಕಳು ನಿಕ್ಕ ಸಂತಾನ ಹಾಕಲು ಬಂದು ಆರು ಬಣ್ಣಿಯ ಕೊರ್ತುಗೆ ಪತ್ತ ಕೆಲಸಗಳಲ್ಲಿ ಎತ್ತೊಂಡರು ಅಡೆ ಪೋಯರು ಅವು ಅವು ಜೀರ್ಣೋದ್ಧಾರ ಮಾಡ್ತೀವಿ. ಕೈ ಮುಗಿದು ಬಡಿ ಮರತ ಸರಿಗೊಟ್ಟಿದ್ದು ಪ್ರಾರ್ಥನೆ ಮಾಡ್ಕೊಂಜಿನ ಪೊರ್ತುಗು ಅರಣ್ಯ ಸೇರಂಗಿಗೆ ಪೂರ್ಣಂಚಿನ ಗಂಧದ ಗುಳಿಗೆಲ್ಲ ಪಿಂಗಾರದ ಮುಕ್ಕೊಳ ಬಂದು ಕಲ್ಲ ಕಲೆ ಬೀಳ್ದಿ ಅವೆಟ್ಟೆ ಪುಟ್ಟಿನಾಲೇ ಸಿರಿ ಬಂದ ಪಿಂಗಾರ ಸಿರಿಟೆ ಉರುಟು ಉಂಡಾಯಿನಾಳು ಸತ್ಯ ಬೆಂದಿನಾಳು ಆಣುಲು ಅಹಂಕಾರ ನಡ್ಪಣವೆಂದ ಪೊಣ್ಣುಲು ಆಣುಲು ತಪ್ಪು ಬಂದ ಪೊಣ್ಣುಲೇನು ತಿದ್ದುವೇರು ಮಾಡ್ಕೊಳ್ಳ ಸಾಕ್ಷಿ.
ಆ ಹ್ಮ್ ಹ್ಮ್
ಪ್ರಾಯದಿಂದಿನ ಮದುಮೆಂಡು ಕನ್ನಡಿ ತಪ್ಪು ಸಾಧಿ ಬರ್ತವೆ, ಕನ್ನಡಿಗೆ ಬರಬಾರ್ದು ಅದು ಪಿಂಡಿ ಹಾಕಿದಡಿಯ
ಆ
ಕಾವಾಗ ಕರ್ಮಕ ವಶಾವಣ ಜೀವನ ಮಾಡುವನು
ಹ್ಮ್
ಕೊಟ್ರಾಡಿ ಕೊಡ್ಸರಾದ ಕೈ ಬರ್ತದ ಜೀವನ
ಆ
ಅರೆಗ್ಲ ಮದುವೆ ಅಂತಂದ್ರೆ ಅಂಚದ ಅಕಲ ದಾಂಪತ್ಯ ಜೀವನ ಬಂಜಿನಾದ ಆದಾರು ಸಾಮು ಬಂಡ ಕೊಡ್ಸರಾದ ತುಂಬುದ ಬಡೆ ನಿಲ್ಲಡೆ ಹೋದ ಬರ್ಪಣ ಜೀವನ ಸಾಧಿರಿ ಬೆಂದಿ ಅವೆ ತನ್ನೆ ತೋಡು
ಆ ಅನ್ನ
ಅಪ್ಪಡಿ ಸಿರಿ ತನ್ನೆ ಕೊಡದವಳ ವ್ಯಕ್ತಿ ಅಲ್ಲ. ಅಲ್ಲೇ ಗೊತ್ತಾನು ತಾನು ಸತ್ಯದಾಲ ಯಾರು ಉಂಟು ಒಪ್ಪುನ ಸರಿ ಅಂತ ಬಂದ ಉದ್ದೇಶಡು ಆಲೆ ಬಂದಿನಂಚಿನ ಗೆಜ್ಜಿಗಟ್ಟಿಡು ಅತ್ತನ ಬಜ್ಜೆಯಿಡು ಬಜ್ಜೆಯನ್ನು ಊರಿಯಲು ಕಂಗಮಲ್ತನ ಕಂಗಬುಲೇಡು ಬಾಲೆ ಬಾಲೆ ಅಡೆರಡು ಬಾಲೆ ಬೂರ್ಡು ಆ ಪಾಲೆಡು ತಾನೇ ಪುಣ್ಣು ಬಾಲೆಗೆ ಜನ್ಮ ಕೊಟ್ಟು ಶಾಮಡ ಉರಿಯಾಳು.
ಆ. ಹ್ಮ್.
ಅವೇ ಬಾಲೆ ಎನ್ನ ಮಟ್ಟದಲ್ಲಿ ಸೇರಿ ಆಲೆ ಪಣ್ಣದು ಕೊಟ್ಟು ಕಡಪುಂಡು ಸಾಮು ಎನ್ನ ಕಾಲ ಕರೀಡು ಈ ಬಾಲಿನ ಕೊಂದು ಕಾಣೊಟ್ಟುದ ತನ್ನ ಬೇರೆ ಅಜ್ಜರಣ ಕೊರಲ ಮಾತ್ರ ಬಾಲಿನ ಸೊನ್ನೆ ಪಣಪುಣ ಪದರಡು ತಾಂಕೊಂದು ಪರಡು.
ಅನ್ನಂದು. ಆ. ಆ. ಹ್ಮ್.
ಆ ಎನ್ನ ಭಾಗ್ಯದ ಬಾಗಿಲಿ ತತ್ತು ಸಿರಿಕೊರನಂಚಿನ ಸೊರಿನ ಬಾಲೆ ಸೊನ್ನೆ
ಆ. ಹ್ಮ್.
ಈ ಇಲ್ಲದ ತುಡಲಾದು ಅಲ್ಲ ಅಲ್ಲಿ ಗೊಬ್ಬೊಂದು ಅಂಚಿಗೆ ಪುನಃ ಶಾಸ್ತ್ರಕ್ಕೆ ಶಬ್ದಕ್ಕೆ ಅವ ಆಲೆ ಅಂಚಿಗೆ ಕೊಂಡು ತಾಯಿ ಹಾಲು ಒಂಜಿ ಇಲ್ಲಾಡು ಬಾಲೆ ಒಂಜಿ ತೆಲ್ತಂದು ನಲ್ತಂದು ಗೊಬ್ಬೊಂದು ತಿರ ಇಲ್ಲಿಗೆ ಬೇತೆ ಪಣೋಬತ್ತಿ ಬಿಡುತ್ತೆ ಬಾಲಿನ ಒಂಜಿ ಸಂಪತ್ತು ಅಂತದ್ದು ಆ ಬಾಲಿನ ಸೊನ್ನೆ ಬಂದ ಬದಲು ಆ ಸಿರಿ ಬಂಡ್ಲಿಗೆ ಸಾಂಕೊಂದು ಬೈತು
ಅನ್ನಂದು. ಅನ್ನಪ್ಪ. ಆ. ಆ.
ಮಾಯ ಹೇರಿಂಡಲ್ಲ ಸಿರಿ ಆಲ ಪಣಿನ ಬಾಲಿನ ತಾಂಗುಡಲ್ಪ ಹೊಣೆಗಾರಿಕೆ ಪುಗೆಲೆ ಪದ ಏನಡು. ಹಾ, ಯಾರು ಪಾತ್ಯದ ಪುಟ್ಟಿಯೇ ತಾವು ಬೇಲೆ ಬೈಲು ಬರಿಗೆ ಕಾತೊಂದು ಉಪ್ಪೆ ಅಂತದ್ದು ಬೈಲ್ದಂಚೆ ಬೋಡು ಅಂತ ಹೇಳುದು ಬೈಲ್ದಂಚೆ ಬೋಡು.